ಎಂದಿನಂತೆ ಮೊದಲನೇ ಪಂದ್ಯ ದೇವರಿಗೆ ಅರ್ಪಣೆ. ನೂರ ಎಪ್ಪತ್ತ್ಮೂರು ರನ್ ಹೊಡೆದ್ರು ಕೂಡ ಏನಾವಾಗ ಸೋಲ್ತಾರೆ, ಏನು ಹೇಳಬೇಕು. ಸೊ ಈ ವರ್ಷದ I P L ಶುರುವಾಗಿದೆ. ಈ ಒಂದು ಟೂರ್ನಿಯ ಮೊಟ್ಟ ಮೊದಲನೇ ಪಂದ್ಯ ಚೆನ್ನೈ ವಿರುದ್ಧ ನಮ್ಮ ಬೆಂಗಳೂರು ಆಡ್ತು. ಮೊದಲನೇ ಪಂದ್ಯದಲ್ಲಿ ಟಾಸ್ ಗೆದ್ದು ಬ್ಯಾಟಿಂಗನ್ನು ಆಯ್ಕೆ ಮಾಡ್ಕೋತಾರೆ. ಚೆನ್ನಾಗಿ ಆಡ್ತಾಯಿದ್ರು, ಬಟ್ ದಪ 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 ಅಂತ ಎರಡು ವಿಕೆಟ್ ಹೋಗ್ಬಿಡುತ್ತೆ. ಅದಾದಮೇಲೆ ಕೊಹ್ಲಿ ಮತ್ತು ಗ್ರೀನ್ ಅವರು ಒಂದಷ್ಟು ಪಾರ್ಟ್ನರ್ಶಿಪ್ ಬೆಳೆಸೋಕ್ಕೆ ಟ್ರೈ ಮಾಡ್ತಾರೆ. ಅಲ್ಲೂ ಸಹ ಅದೃಷ್ಟ ನಮ್ಮ ಕೈ ಹಿಡಿಯಲ್ಲ. ಅಲ್ಲೂ ಸಹ ವಿಕೆಟ್ನ ಕಳ್ಕೊಂಡು ಆಲ್ಮೋಸ್ಟ್ ಒಂದು ಎಂಬತ್ತು ರನ್ ಒಳಗಡೆ ನಾಲ್ಕು ವಿಕೆಟ್ ಕಳ್ಕೊಂಡು ಪರದಾಡ್ತಾ ಇರ್ತಾರೆ. ಇನ್ನೇನು ನೂರು ನೂರಿಪ್ಪತ್ತರ ಒಳಗಡೆ ಹೋ ಹೊಗೆ ಹಾಕ್ಸ್ಕೊಂಡ್ಬಿಡ್ತಾರೆ ನಮ್ಮ ಬೆಂಗಳೂರು ಟೀಮು ಅಂತ ಅಂದ್ಕೊಂಡಿದ್ವಿ. ಬಟ್ ಆ ಟೈಮಲ್ಲಿ anuj ravat ಮತ್ತು ನಮ್ಮ ಕಾರ್ತಿಕ್ ಅವರು ಸೂಪರ್ ಮ್ಯಾನ್ಗಳ ಥರ ಬಂದು ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾರೆ. ಸೊ ಓವರಾಲಾಗಿ ಇಪ್ಪತ್ತು ಓವರ್ಗಳಲ್ಲಿ ನೂರ ಎಪ್ಪತ್ತ್ಮೂರು ರನ್ ಹೊಡಿತಾರೆ. ಸೊ ಆಲ್ಮೋಸ್ಟ್ ಇದು ಒಳ್ಳೆ ಫೈಟ್ ಕೊಡ್ತಾರೆ ಮತ್ತು ಗೆಲ್ಲೋ ಚಾನ್ಸಸ್ ಬಹಳ ಇದೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇಷ್ಟು ಹೀನಾಯವಾಗಿ ಸೋಲ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ನೂರ ಎಪ್ಪತ್ತ್ಮೂರು ರನ್ ಹೊಡೆದ್ರೂ ಏನೂ ಮಾಡೋಕ್ಕಾಗಲ್ಲ. ಎಂದಿನಂತೆ ಮೊದಲನೇ ಪಂದ್ಯನ ನಾವು ದೇವರಿಗೆ ಅರ್ಪಣೆಯನ್ನು ಮಾಡಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಬೆಂಬಲಿಸೋಣ. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.